ನಮಸ್ಕಾರ ಸ್ನೇಹಿತರೆ. ಮೊದಲನೇ ಪ್ರಶ್ನೆ: ಭಾರತದಲ್ಲಿ ಮತದಾನವನ್ನು ಪ್ರಾರಂಭಿಸಲು ಕಾನೂನುಬದ್ಧ ವಯಸ್ಸು ಎಷ್ಟು? ಎ 14 ವರ್ಷ, ಬಿ 16 ವರ್ಷ, ಸಿ 18 ವರ್ಷ, ಡಿ 21 ವರ್ಷ. ಆನ್ಸರ್ is C 18 ವರ್ಷ. ಎರಡನೇ ಪ್ರಶ್ನೆ: ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ? ಎ 5 ಬಣ್ಣ, ಬಿ 6 ಬಣ್ಣ, ಸಿ 7 ಬಣ್ಣ, ಡಿ 8 ಬಣ್ಣ. ಆನ್ಸರ್ is C 7 ಬಣ್ಣ. ಮೂರನೇ ಪ್ರಶ್ನೆ: ಯಾವ ಪಕ್ಷಿ ತನ್ನ ತಲೆಯನ್ನು 270 ಡಿಗ್ರಿಗಳಷ್ಟು ತಿರುಗಿಸಬಲ್ಲದು? ಎ ಹದ್ದು, ಬಿ ಗೂಬೆ, ಸಿ ಪಾರಿವಾಳ, ಡಿ ಕಾಗೆ. ಆನ್ಸರ್ is B ಗೂಬೆ. ನಾಲ್ಕನೇ ಪ್ರಶ್ನೆ: ಯಾವ ಪ್ರಾಣಿಯು ಆಹಾರವನ್ನು ತಿನ್ನುವುದಿಲ್ಲ? ಎ ಚಕ್ರವರ್ತಿ penguin, B penguin, C ostrich, D ಗಿಡುಗ. Answer is A Chakravarti penguin. ಐದನೇ ಪ್ರಶ್ನೆ: ನಮ್ಮ ಗ್ರಹದ ಅತಿ ದೊಡ್ಡ ಪಕ್ಷಿ ಯಾವುದು? ಎ ಹದ್ದು, ಬಿ ಕೋಳಿ, ಸಿ ಆಸ್ಟ್ರಿಚ್, ಡಿ ಬಾತುಕೋಳಿ. ಆನ್ಸರ್ is C ostrich. ಆರನೇ ಪ್ರಶ್ನೆ: ಇವುಗಳಲ್ಲಿ ಯಾವ ಪಕ್ಷಿಗಳು ಹಾರಲು ಸಾಧ್ಯವಿಲ್ಲ? ಎ ಕಾಗೆ, ಬಿ ಗಿಳಿ, ಸಿ ಹದ್ದು, D ostrich. Answer is D ostrich. ಏಳನೇ ಪ್ರಶ್ನೆ: ವಿಶ್ವದ ಅತ್ಯಂತ ಚಿಕ್ಕ ಹಕ್ಕಿ ಯಾವುದು? A bee humming bird, B humming bird, C ಮೆಲ್ಲಿಸುಗ, D gold crest.
Answer is A, B humming bird. ಎಂಟನೇ ಪ್ರಶ್ನೆ, ಪ್ರಪಂಚದಲ್ಲಿ ಜನರು ಅತಿ ಹೆಚ್ಚು ಸೇವಿಸುವ ಹಕ್ಕಿ ಯಾವುದು? ಎ ಚಿಕನ್, ಬಿ ಬಾತುಕೋಳಿ, ಸಿ ಆಸ್ಟ್ರಿಚ್, ಡಿ ನವಿಲು. Answer is A, chicken. ಒಂಬತ್ತನೇ ಪ್ರಶ್ನೆ, ಅತ್ಯಂತ ವೇಗವಾಗಿ ಹಾರುವ ಹಕ್ಕಿ ಯಾವುದು? ಎ ಸಮುದ್ರ ಹದ್ದು, ಬಿ ಬಾಲ್ಡ್ ಹದ್ದು, ಸಿ ಬಾವಲಿ, D peregrine falcon. Answer is D, peregrine falcon. 10ನೇ ಪ್ರಶ್ನೆ, ಹದ್ದುಗಳು ಬೇಟೆಯಾಡಲು ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಎ ನಾಯಿ, ಬಿ ಶಾರ್ಕ್ಸ್, ಸಿ ಹಾವುಗಳು, ಡಿ ಆಡುಗಳು. ಆನ್ಸರ್ is C, ಹಾವುಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.